ಸ್ನೇಹಿತರೆ, ನಾವು ಹಿಂದಿನ ವಿಡಿಯೋಗಳಲ್ಲಿ ಪೂರ್ವ ದಿಕ್ಕು ಮತ್ತು ಉತ್ತರ ದಿಕ್ಕಿನಲ್ಲಿ ಬಾಗಿಲನ್ನು ಯಾವ ಭಾಗದಲ್ಲಿ ಇಡಬೇಕು ಎನ್ನುವುದನ್ನು ನೋಡಿದ್ದೇವೆ. ಈಗ ಪಶ್ಚಿಮ ದಿಕ್ಕಿನಲ್ಲಿ ಬಾಗಿಲನ್ನು ನಾವು ಇಡುವುದಾದರೆ ಯಾವ ಭಾಗದಲ್ಲಿ ಇಡಬೇಕು ಎನ್ನುವುದನ್ನು ನೋಡೋಣ. ನೋಡಿ, ಉತ್ತರ ದಿಕ್ಕು ಪೂರ್ವ ದಿಕ್ಕು ಮಾತ್ರ ಬಾಗಿಲಿಡಲಿಕ್ಕೆ ಶುಭ ಅಂತ ಏನೂ ಇಲ್ಲ. ಪಶ್ಚಿಮ ದಿಕ್ಕಿನಲ್ಲಿ ಕೂಡ ನೀವು ಬಾಗಿಲನ್ನು ಇಡಬಹುದು. ಆದರೆ ಯಾವ ಭಾಗದಲ್ಲಿ ಬಾಗಿಲನ್ನು ಇಟ್ಟರೆ ಶುಭ ಫಲಗಳು ದೊರೆಯುತ್ತವೆ ಅನ್ನುವುದನ್ನು ನಾವೀಗ ನೋಡೋಣ. ಈಗ ನೋಡಿ, ಪಶ್ಚಿಮದಲ್ಲಿ ನೈಋತ್ಯದಿಂದ ವಾಯವ್ಯದವರೆಗೆ ನೋಡಿ, ನೈಋತ್ಯದಿಂದ ವಾಯವ್ಯದವರೆಗೆ 17ರಿಂದ 25ರವರೆಗೆ ಇಲ್ಲಿ ಅಂಕಿಗಳನ್ನು ಬರೆದಿದ್ದೇನೆ. ಈ 17ರಿಂದ 25ರವರೆಗೆ 9 ಭಾಗಗಳು. ಈಗಾಗಲೇ ನಾನು ಹಿಂದಿನ ವಿಡಿಯೋಗಳಲ್ಲಿ ನಿಮ್ಗೆ ಹೇಳಿದ್ದೀನಿ, ನಿಮ್ಮ ಕಟ್ಟಡ ಮನೆಯ ಒಂದು ಸೈಜ್ ಅಳತೆ ಯಾವುದೇ ಆಗಿರಲಿ, ಅದನ್ನು ನೀವು 9ರಿಂದ ಭಾಗ ಮಾಡಿ ಆ ಒಂದೊಂದು ಭಾಗಕ್ಕೆ ಎಷ್ಟು ಅಳತೆ ಬರ್ತದೆ ಅದರ ಮೇಲಿಂದ ಈ ಅಂಕಿಗಳನ್ನು ನೀವು ನಿರ್ಧಾರ ಮಾಡಬೇಕು. ಉದಾಹರಣೆಗೆ 27 ಫೂಟು ಇದೆ ಅಂತ ತಿಳ್ಕೊಳ್ಳಿ ನಿಮ್ಮ ಕಟ್ಟಡ ಅಳತೆ. ಆವಾಗ 9ರಿಂದ ಭಾಗಿಸಿದರೆ ಒಂದೊಂದು ಭಾಗ 3-3 ಫೂಟು ಬರುತ್ತೆ. ಆ ರೀತಿ ನೀವು ನಿಮ್ಮ ಮನೆಯ ಅಳತೆ ಯಾವುದೇ ಆಗಿರಲಿ, ಈ ರೀತಿ ನೀವು 9ರಿಂದ ಭಾಗಿಸಿ ಆ ಅಳತೆಯನ್ನು ನೋಡಿ ಬಾಗಿಲನ್ನು ಇಡಬೇಕಾಗ್ತದೆ. ಈಗ ಮೊದಲನೇದಾಗಿ ನೋಡಿ, 17 ಸಂಖ್ಯೆ ಇದೆಯಲ್ಲ, ಅಲ್ಲಿ ವಾಸ್ತುಮಂಡಲದಲ್ಲಿ ಬರುವಂಥ ಶಕ್ತಿ ದೇವತೆ ಹೆಸರು ಪಿತೃ. ಇಲ್ಲಿ ಈ ಭಾಗದಲ್ಲಿ ನೀವು ಮನೆಯನ್ನು ಇಟ್ಟರೆ, ಈ ಪಿತೃ ಈ ಭಾಗದಲ್ಲಿ ನೀವು ಮನೆಯನ್ನು ಇಟ್ಟರೆ ಬಡತನ ಮತ್ತು ವೈರಿಗಳಿಂದ ಭಯ, ಬಡತನ ಮತ್ತು ವೈರಿಗಳಿಂದ ಭಯ. ಆದ ಕಾರಣ ಈ ಮೂಲೆಯಲ್ಲಿ ಬಾಗಿಲನ್ನು ಇಡಬಾರ್ದು, ನೈಋತ್ಯ ಮೂಲೆಯಲ್ಲಿ. ಇನ್ನು 18ನೇದು ನೋಡಿ, 18ನೇದು ಅಲ್ಲಿಯ ಶಕ್ತಿ ದೇವರು ದೌವಾರಿಕ. ಶಕ್ತಿದೇವರು ಯಾರು? ದೌವಾರಿಕ. ಈ ಭಾಗದಲ್ಲಿ ನೀವು ಬಾಗಿಲನ್ನು ಇಟ್ಟರೆ ಅಲ್ಲಿನ ಹೆಂಗಸರಿಗೆ ತಾಪತ್ರಯ, ಹೆಂಗಸರಿಗೆ ಅನೇಕ ಆರೋಗ್ಯದಲ್ಲಿ ತೊಂದರೆ ಮತ್ತು ಅವರಿಗೆ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ, ಅವರು ಮಾಡುವ ಕೆಲಸಗಳು ಸಲೀಸಾಗಿ ನಡೆಯುವುದಿಲ್ಲ. ಆದ ಕಾರಣ ಈ 18ನೇ ಭಾಗದಲ್ಲಿ ದೌವಾರಿಕಾ ಶಕ್ತಿ ಇರುವಂಥ ಭಾಗದಲ್ಲಿ ನೀವು ಬಾಗಿಲನ್ನು ಇಡಬಾರದು. ಇನ್ನು 19ನೇದು ನೋಡಿ, 19ರಲ್ಲಿ ಬರುವಂಥ ಶಕ್ತಿ ಸುಗ್ರೀವ. 19ರಲ್ಲಿ ಬರುವಂಥ ಶಕ್ತಿ ಸುಗ್ರೀವ. ಇಲ್ಲಿ ನೀವು ಬಾಗಿಲನ್ನಿಟ್ಟರೆ ಅಭಿವೃದ್ಧಿ, ಮನೆಯ ಅಭಿವೃದ್ಧಿ ಆಗೋದು, ಅದರಲ್ಲಿ ಒಡೆಯನಿಗೆ, ಮನೆಯ ಒಡೆಯನಿಗೆ ತುಂಬ ಒಳ್ಳೆಯದು.
ಮನೆಯ ಒಡೆಯನು ಹಿಡಿದಂಥ ಎಲ್ಲ ಕೆಲಸಗಳು ತುಂಬ ಶೀಘ್ರವಾಗಿ ನಡೆಯುವವು. ಮನೆಯ ಸರ್ವತೋಮುಖ ಅಭಿವೃದ್ಧಿಯಾಗುವುದು. ಇನ್ನು 20ನೇ ಸ್ಥಾನ ನೋಡಿ. 20ನೇ ಸ್ಥಾನದಲ್ಲಿ ನೀವು ಮನೆಯನ್ನು ಇಟ್ಟರೆ ಈ ಸ್ಥಾನದ ಶಕ್ತಿ ದೇವತೆ ಪುಷ್ಪದಂತ, ಪುಷ್ಪದಂತ ಅಂತ. ಪುಷ್ಪದಂತ ಇದು ಕೂಡ ಸಂತೋಷ ಮತ್ತು ಸಮೃದ್ಧಿಯನ್ನು ತರುವಂಥ ದೇವರು. ಮನೆಯಲ್ಲಿ ಸದಾ ಸಂತೋಷ ಮತ್ತು ಸಮೃದ್ಧಿ ಇರ್ತದೆ. ಆದ ಕಾರಣ ಇದು ಕೂಡ ತುಂಬ ಒಳ್ಳೆಯ ಒಂದು ಸ್ಥಾನ ಬಾಗಿಲು ಇಡಲಿಕ್ಕೆ ಪಶ್ಚಿಮದಲ್ಲಿ. ಇನ್ನು 21ನೇದು ನೋಡಿ. 21ನೇ ಭಾಗದ ದೇವರ ಹೆಸರು ವರುಣ. ನೋಡಿ, ಇಲ್ಲಿ ಈ ವರುಣ ದೇವರು ಇರುವಂಥ ಜಾಗದಲ್ಲಿ ಇಟ್ಟರೂ ಕೂಡ ತುಂಬ ಅದೃಷ್ಟ ಮತ್ತು ಸಮೃದ್ಧಿ ಅಂತ. ಮನೆಯಲ್ಲಿ ಎಲ್ಲ ಕೆಲಸಗಳಲ್ಲಿ ನಿಮಗೆ ಅದೃಷ್ಟ ಇರ್ತದೆ ಮತ್ತು ಮನೆಯ ಸರ್ವತೋಮುಖ ಅಭಿವೃದ್ಧಿ ಉಂಟಾಗ್ತದೆ. ಆದ ಕಾರಣ ಈ 21ನೇ ಭಾಗದಲ್ಲಿ ಕೂಡ ಬಾಗಿಲು ನೀಡುವುದು ಶುಭ. ಇನ್ನು 22ನೇ ಭಾಗ ನೋಡಿ. 22ನೇ ಭಾಗದ ಒಂದು ಶಕ್ತಿ ಅಸುರ. ನೋಡಿ, ಈ ಅಸುರ ಶಕ್ತಿ ಇರ್ತದೆ ಇಲ್ಲಿ. ಏನೇ ಮಾಡಿದರೂ ಏಳಿಗೆ ಆಗೋದಿಲ್ಲ, ದುರಾದೃಷ್ಟ ಸದಾ ಬೆನ್ನು ಹತ್ತುತ್ತದೆ ಅಂತ. ಆದ ಕಾರಣ ಪಶ್ಚಿಮದಲ್ಲಿ ಈ 22ನೇ ಸ್ಥಾನ ಬರುವಲ್ಲಿ ನೀವು ಯಾವತ್ತೂ ಬಾಗಿಲನ್ನು ಇಡಬಾರದು. ಇನ್ನು 23ನೇದು ನೋಡಿ. 23ನೇದು ಶೋಷ ಅಂತ. ಇಲ್ಲಿ ನೋಡಿ, ಈ ಶಕ್ತಿಯ ಹೆಸರು ಶೋಷ. ಈ ಶೋಷ ಶಕ್ತಿ ಬರುವ ಜಾಗದಲ್ಲಿ ನೀವು ಬಾಗಿಲನ್ನು ಇಟ್ಟಿದ್ದಾದರೆ ನಿಮಗೆ ಹಾನಿ ಮತ್ತು ದುರಾದೃಷ್ಟ ಎಲ್ಲ, ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಹಾನಿ ಉಂಟಾಗ್ತದೆ, ಸದಾ ನಿಮಗೆ ದುರಾದೃಷ್ಟ ಬೆನ್ನು ಹತ್ತದೆ ಅಂತ. ಇನ್ನು 24ನೇ ಭಾಗದಲ್ಲಿ ಇರುವಂಥ ದೇವರ ಹೆಸರು, ಶಕ್ತಿಯ ಹೆಸರು ಪಾಪಕ್ಷಮ್ಯ. ನೋಡಿ, ಪಾಪಕ್ಷಮ್ಯ ಅಂತ. ಇಲ್ಲಿ ಕೂಡ ರೋಗ ಮತ್ತು ಚಿಂತೆ. ಯಾವಾಗಿದ್ರೂ ಮನೆಯ ಸದಸ್ಯರಿಗೆ ಏನೇ ಒಂದಿಲ್ಲ ಒಂದು ಆರೋಗ್ಯ ಸಮಸ್ಯೆ ಕಾಡ್ತದೆ ಮತ್ತು ಚಿಂತೆ ಅವರನ್ನು ಆವರಿಸ್ತದೆ ಅಂತ. ಆದ ಕಾರಣ ಇದು ಕೂಡ ಒಳ್ಳೆಯದಲ್ಲ. ಇನ್ನು 25ನೇ ಮೂಲೆಯಲ್ಲಿ, ವಾಯುವ್ಯ ಮೂಲೆಯಲ್ಲಿ ಬರುವ ಶಕ್ತಿಯ ಹೆಸರು ರೋಗ. ಇಲ್ಲಿ ಬಡತನ ಮತ್ತು ಅಕಾಲಿಕ ಸಾವು, ಬಡತನ ಮತ್ತು ಅಕಾಲಿಕ ಸಾವು. ಈ ಮೂಲೆಗಳಲ್ಲಿ ಬರುವಂಥ ಶಕ್ತಿಗಳು ಓವರ್ಲ್ಯಾಪ್ ಆಗ್ತಾ ಇರ್ತವೆ. ಉತ್ತರದಲ್ಲೂ ಕೂಡ ನಾನು ಈ ಭಾಗದ 25ನೇ ಅಂಕಿಯ ಒಂದು ಶಕ್ತಿಯ ಬಗ್ಗೆ ಹೇಳಿದ್ದೇನೆ. ಇಲ್ಲಿ ಬಡತನ ಮತ್ತು ಅಕಾಲಿಕ ಮರಣ ಉಂಟಾಗ್ತದೆ. ಆದ ಕಾರಣ ಈ ಮೂಲೆಯು ಒಳ್ಳೆಯದಲ್ಲ. ಒಟ್ಟಿನಲ್ಲಿ ನಾವು ನೋಡುವುದಾದರೆ 19, 20, 21 ನೋಡಿ, ಈ ಮೂರು ಸ್ಥಾನಗಳು ಯಾವ ಸುಗ್ರೀವ, ಪುಷ್ಪದಂತ ಮತ್ತು ವರುಣ ಈ ಶಕ್ತಿಗಳು ನೆಲೆಸಿರುವಂಥ ಈ 19, 20, 21 ತುಂಬ ಒಳ್ಳೆಯ ಫಲವನ್ನು ನೀಡ್ತವೆ. ಮನೆಯ ಅಭಿವೃದ್ಧಿ ಆಗ್ತದೆ, ಸಂತೋಷ ಇರ್ತದೆ, ಸಮೃದ್ಧಿ ಇರ್ತದೆ. ಆದ ಕಾರಣ ಈ ಭಾಗದಲ್ಲಿ ನೀವು ಪಶ್ಚಿಮದಲ್ಲಿ ಬಾಗಿಲನ್ನು ಇಡುವುದಾದರೆ ಈ ಭಾಗದಲ್ಲಿ ಇಡಬೇಕು.
ಇದೇ ರೀತಿ ದಕ್ಷಿಣದಲ್ಲಿ ಯಾವ ಭಾಗದಲ್ಲಿ ಬಾಗಿಲನ್ನು ಇಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ನಾವು ವಿವಿಧ ವಿಷಯಗಳ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತೀವಿ. ತಪ್ಪದೆ ನೋಡಿ, ಕಾಮೆಂಟ್ ಮಾಡಿ. ಎಲ್ಲರಿಗೂ ವಂದನೆಗಳು.